ಹಾಯ್, ಹಲೋ, ಮತ್ತೊಮ್ಮೆ Spoorthi Academy ಶಿಕಾರಿಪುರದಿಂದ ನಾನ್ ನಿಮ್ ರಮೇಶ್ ಸರ್. ಸ್ನೇಹಿತರೆ, ಇವತ್ತು ಬಹುಮುಖ್ಯವಾಗಿರ್ತಕ್ಕಂತಹ ಮತ್ತೊಂದು ಇಂಪಾರ್ಟೆಂಟ್ ವಿಡಿಯೋಕ್ಕೆ ನಿಮ್ಮೊಂದಿಗೆ ಸ್ವಾಗತವನ್ನ ಬಯಸ್ತಾ ಇದ್ದೀನಿ. ಇವತ್ತು ಮಧ್ಯಕಾಲೀನ ಭಾರತ ಇತಿಹಾಸದಲ್ಲಿ ಬರ್ತಕ್ಕಂತಹ ವೆರಿ ಇಂಪಾರ್ಟೆಂಟ್ ಟಾಪಿಕ್ಸು ಅದೇನೆ ರಜಪೂತರ ಬಗ್ಗೆ ಇವತ್ತು ನಾವು ಮಾತಾಡ್ತೀವಿ ಸ್ನೇಹಿತರೆ. ಯಾವುದ್ರ ಬಗ್ಗೆ ಅಂತಂದ್ರೆ ರಜಪೂತರ ಬಗ್ಗೆ ನಾವಿವತ್ತು ಮಾತಾಡ್ತಾ ಇದ್ದೀವಿ. ಈ ರಜಪೂತರ ಸಂಬಂಧಪಟ್ಟಂತಹ ಬಹಳಷ್ಟು ವಿಚಾರಗಳಿದ್ದಾವೆ. ಗುರ್ಜರ ಪ್ರತಿಹಾರರು, ಚಂದೇಲರು, ಸೋಲಂಕಿಗಳು, ಚೌಹಾನರು, ಪಾರ್ಮಾರರು, ಹೀಗೆ ಅನೇಕ ಪಂಗಡಗಳ ಇತಿಹಾಸ ನಿಮ್ಗೆ ದೊರೀತದೆ. ಎಕ್ಸ್ಪೆಷಲಿ ಹೇಳ್ಬೇಕು ಅಂತಂದ್ರೆ ಈಗ ಆಲ್ರೆಡಿ ನಮ್ಮ ಪ್ಲೇ ಲಿಸ್ಟ್ ಅಲ್ಲಿ ಇದಕ್ಕೆ ಸಂಬಂಧಪಟ್ಟಂತ ಎಲ್ಲ ವಿಡಿಯೋಗಳಿದೆ. ಇನ್ನೊಂದು ಇಂಪಾರ್ಟೆಂಟ್ ಮ್ಯಾಟರ್ ಅಂದ್ರೆ ಈ ಮನೆತನಗಳ complete detail pin to pin ಮಾಹಿತಿ ನಿಮ್ಗೆ ಕೆಳಗಡೆ ಡಿಸ್ಕ್ರಿಪ್ಷನ್ಸ್ ಅಲ್ಲೇ ಇನ್ನೂ ಎನ್ಲಾರ್ಜ್ ಆಗಿ ಈ ಒಂದು ಸಾಮ್ರಾಜ್ಯಗಳ ಇತಿಹಾಸವನ್ನ ಕೊಟ್ಟಿದ್ದೇನೆ. ಹಾಗಾಗಿ ನಮ್ಮ ಈ ಅದ್ಭುತವಾದಂತ ಪ್ರಯತ್ನ ಸ್ಫೂರ್ತಿ ಅಕಾಡೆಮಿಯಲ್ಲಿ ಯಾವಾಗೂ ನಡೀತಾ ಇರ್ತದೆ. ನೀವು ಅದನ್ನ ಪ್ರೋತ್ಸಾಹಿಸ್ತೀರಿ, ಈಗ ತುಂಬಾನೇ ಪ್ರೋತ್ಸಾಹ ಕೊಟ್ಟಿದ್ದೀರಿ. ಮತ್ತೆ ಹೇಳ್ಬೇಕು ಅಂತಂದ್ರೆ ಕಾಣ್ತಾ ಇರೋ QR code ನ ಮರಿಬೇಡಿ. ಹಾಗೇನೆ ನಮ್ಮ ಇಂಪಾರ್ಟೆಂಟ್ ಆಗಿರ್ತಕ್ಕಂತಹ ನಂಬರ್ ಕೂಡ ನೆನ್ಪಿಟ್ಕೊಳ್ಳಿ, 9900599186. ನೆನ್ಪಿಟ್ಕೊಳ್ಳಿ, 9900599186 ಏನಿದೆ ಈ ನಂಬರ್ಗೆ ನೀವು ನಮ್ಮ ಧನ ಸಹಾಯ ಮಾಡೋದ್ರ ಮುಖಾಂತರ ಚಾನಲ್ನ ಬಿಗ್ಗೆಸ್ಟ್ ಲೆವೆಲ್ ಒಯ್ಯೋದಕ್ಕೆ ತಾವು ಹೆಲ್ಪ್ ಮಾಡ್ತೀರಿ ಅಂತ ಅನ್ಕೊಂಡಿದ್ದೀನಿ. ಕಾಣ್ತಾರ QR code ನ ಮರಿಬೇಡಿ. ಸೊ ಬನ್ನಿ, ರಜಪೂತರ in detail pin to pin ಈಗ ಎಷ್ಟಾಗತ್ತೆ ಅಷ್ಟು ಮಾಹಿತಿಯನ್ನ ನಾನು ನಿಮ್ಗೆ ಇದರಲ್ಲಿ ಕೊಡ್ತೇನೆ. ಆದ್ರೆ ಇದಕ್ಕೂ ಸಂಬಂಧಪಟ್ಟಂಗೆ ಇನ್ನೂ ನಿಮಗೆ ಎನ್ಲಾರ್ಜ್ ಬೇಕು ಅಂದ್ರೆ ಆಲ್ರೆಡಿ ನಮ್ಮ ಪ್ಲೇ ಲಿಸ್ಟ್ ಅಲ್ಲಿ ಅದರ ಲಿಂಕ್ಗಳು ಮತ್ತೆ ಕೆಳಗಡೆ ಡಿಸ್ಕ್ರಿಪ್ಷನ್ಸ್ ಅಲ್ಲಿ ಕೂಡ ಅದರ ಲಿಂಕ್ ಇರ್ತದೆ. ಪ್ರತಿಯೊಂದು ಸಾಮ್ರಾಜ್ಯವನ್ನ ಇನ್ ಡೀಟೇಲ್ ಆಗಿ ಅಧ್ಯಯನ ಮಾಡೋದು ಅವಶ್ಯಕತೆ ಇದೆ. ಬನ್ನಿ ಇವತ್ತಿನ ಪ್ರಶ್ನೆ ನೋಡೋಣ, ರಜಪೂತರ ಬಗ್ಗೆ ಯಾವ್ಯಾವ ಪ್ರಶ್ನೆಗಳನ್ನು ಕೇಳಿದ್ದಾರೆ ಅಂತೇಳಿ ನೋಡಿ. 2020ರಲ್ಲಿ ಕೇಳಿರುವಂತ ಒಂದು ಪ್ರಶ್ನೆ. 2020ರಲ್ಲಿ ಏನ್ ಕೇಳಿದಾನೆ? ಬುಂದೇಲ್ಖಂಡದ ಚಂದೇಲರ ಬಗ್ಗೆ. ಇನ್ನು ಇದು ಕಲಚೂರಿಯರ ಛೇದಿ ಸಾಮ್ರಾಜ್ಯ ಅಂತ ಕೇಳಿದಾನೆ. ಕನೋಜ್ನ ಗಹಡ್ವಾಲರು, ಮಾಳ್ವಾದ ಪಾರಮಾರರ ಬಗ್ಗೆ. ಈ ಕಡೆ ಲಕ್ಷಣ ರಾಜ್ಯ ನೋಡಿ, ಲಕ್ಷ್ಮಣ ಅಲ್ಲ ಅದು ಲಕ್ಷಣ ರಾಜ, ಚಂದ್ರದೇವ, ಯಶೋವರ್ಮನ್, ಉಪೇಂದ್ರ ಅಂತ ಕೊಟ್ಟಿದ್ದಾರೆ. ಇದಕ್ಕೆ ನಮ್ಗೆ ಸರಿಯಾದ ಉತ್ತರ ಅಂತಂದ್ರೆ ಬುಂದೇಲ್ಖಂಡದ ಚಂದೇಲರು ಅಂತ ಬಂದ್ರೆ ಅದು ಯಶೋವರ್ಮನ್ ಬಗ್ಗೆ ಕಥೆಯನ್ನ ಹೇಳುತ್ತೆ. ಹಾಗೇನೆ ಕಲಚೂರಿಗಳ ಛೇದಿ ಸಾಮ್ರಾಜ್ಯದ ಬಗ್ಗೆ ಬಂತಂದ್ರೆ ಅದು ಲಕ್ಷಣ ರಾಜನ ಬಗ್ಗೆ ಹೇಳುತ್ತೆ. ಕನೋಜ್ನ ಗಹಡ್ವಾಲರು ಅಂತ ಬಂದ್ರೆ ಚಂದ್ರದೇವನ ಬಗ್ಗೆ ಹೇಳುತ್ತೆ. ಇನ್ನು ಮಾಳ್ವಾದ ಪಾರಮಾರರು ಉಪೇಂದ್ರ. ಏನ್ ಇವ್ರ ಬಗ್ಗೆ ಹೇಳುತ್ತೆ ಅಂತ ಹೇಳಿ ನಾವು ನೋಡೋದಾದ್ರೆ ಬನ್ನಿ ಇತಿಹಾಸನ ಸ್ವಲ್ಪ ಕೆದಕಿ ನೋಡೋಣ. ಬುಂದೇಲ್ಖಂಡದ ಚಂದೇಲರು ಅಂತ ಕರಿತೀವಿ. ಎಲ್ಲಿ ಬುಂದೇಲ್ಖಂಡ? ಇದು ನಿಮ್ಗೆ ಇಂಪಾರ್ಟೆಂಟ್ ಆಗಿ ಗೊತ್ತಿರಬೇಕು. ಬುಂದೇಲ್ಖಂಡ ಅಂತಂದ್ರೆ ಈಗ ನಾವು ಮಧ್ಯ ಭಾರತವನ್ನ ಏನ್ ಬರಿತೀವಿ, ಈ ಮಧ್ಯಪ್ರದೇಶದಿಂದ ಹಿಡಿದು ಉತ್ತರ ಪ್ರದೇಶದ ದಕ್ಷಿಣ ನೋಡಿ, ಉತ್ತರ ಪ್ರದೇಶದ ದಕ್ಷಿಣ, ಮಧ್ಯಪ್ರದೇಶದ ಉತ್ತರ ಭಾಗ, ಹಾಗೇನೆ ಮಹಾರಾಷ್ಟ್ರ ಗುಜರಾತ್ನ ಪೂರ್ವ ಭಾಗಗಳು, ಮತ್ತೆ ಬಂಗಾಳದ ಮತ್ತು ಛತ್ತೀಸ್ಗಢದ ಈ ಭಾಗಗಳಲ್ಲಿ ಇದ್ದದ್ದೇ ಈ ಒಂದು ಇಂಪಾರ್ಟೆಂಟ್ ಬುಂದೇಲ್ಖಂಡ ಅಂತ ಕರೀತಾ ಇದ್ರು ಅದನ್ನ. ಸೊ ಈ ಬುಂದೇಲ್ಖಂಡದಲ್ಲಿ ಚಂದೇಲರು ಇದ್ರು. ಸೊ ಇದರ ಸ್ಥಾಪಕನಾಗಿ ನಾವು ನೋಡೋದಾದ್ರೆ ಯಶೋವರ್ಮನ್ ಅಥವಾ ಲಕ್ಷವರ್ಮನ್ ಅಂತಾನೂ ಕೂಡ ಅವನ್ನ ಕರೀತಾ ಇದ್ರು. ಯಶೋವರ್ಮನ್ ಅಥವಾ ಕೆಲವು ಇತಿಹಾಸ ಬುಕ್ಕಲ್ಲಿ ಅವನ್ನ ಲಕ್ಷವರ್ಮನ್ ಅಂತಾನೂ ಕೂಡ ಕರೀತಾರೆ. ಈ ಒಂದು ಇಂಪಾರ್ಟೆಂಟ್ ಏನು ಅಂದ್ರೆ ಖಜುರಾಹುದಲ್ಲಿ ಲಕ್ಷಣ ದೇವಾಲಯವನ್ನ ನಿರ್ಮಾಣ ಮಾಡಿದಂತವನು ಇವನು. ವೆರಿ ಇಂಪಾರ್ಟೆಂಟ್ ಆಗಿ ಇವನ ಒಂದು ಬಹು ಮುಖ್ಯವಾಗಿರ್ತಕ್ಕಂಥ ಸಾಧನೆಯನ್ನ ಎಕ್ಸ್ಪ್ಲೈನ್ ಮಾಡಿದ್ದಾರೆ. ಇನ್ನು ಯಶೋವರ್ಮನ್ ಏನಪ್ಪಾ ಅಂತಂದ್ರೆ ಮೊದಲು ಕನ್ಯಾಕುಬ್ಜ ಅಥವಾ ಕನೌಜ್, ಇವತ್ತು ಉತ್ತರ ಪ್ರದೇಶದ ಕನೌಜ್ ಏನ್ ಬರುತ್ತೆ ಆ ಒಂದು ಕನ್ಯಾಕುಬ್ಜದ ಯಶೋವರ್ಮನ್ ಈ ಹಿಂದೆ ಗುರ್ಜರ ಪ್ರತಿಹಾರರ ಸಾಮಂತನಾಗಿದ್ದವನು, ಚಂದೇಲರ ದೊರೆ ಹರ್ಷ ಏನಿದ್ದ ಅವನ ಮಗನಾಗಿದ್ದವನೇ ಈ ಒಂದು ಯಶೋವರ್ಮನ್. ತುಂಬಾನೇ ಪ್ರಖ್ಯಾತನಾದಂಥ ದೊರೆ. ಇವತ್ತು ಕೂಡ ಇಂಡಿಯಾದಲ್ಲಿ ತುಂಬಾ ಅತ್ಯುತ್ತಮವಾದಂತಹ ಸೆಂಟ್ಗಳೇನ್ ಬರ್ತದಲ್ಲ, ಆ ಸೆಂಟ್ಗಳ ಬೃಹತ್ ಕೈಗಾರಿಕಾ ವಲಯ ಕಂಡು ಬರೋದೇ ಈ ಕನೌಜಲ್ಲಿ. ಹಂಗಾಗಿ ಒಂಥರ ಸುಗಂಧದ ಪ್ರದೇಶ ಅಂತಾನೆ ಈ ಕನೌಜ್ಗೆ ನಾವು ಹೇಳಬಹುದು. ಇದರ ಇತಿಹಾಸ ಕೂಡ ನಿಮ್ಗೆ ಗೊತ್ತಿರ್ಲಿ, ಇದು ಬಹಳ ಹಿಂದಿನಿಂದನೂ ಇಲ್ಲಿ ನಡೀತಾ ಬರ್ತಾ ಇದ್ದದ್ದು. ನಮ್ಗೆ ಇದ್ರ ಬಗ್ಗೆ ನೋಡ್ತಾ ಹೋದ್ರೆ, ಕನೌಜ್ ಬಗ್ಗೆ ನೋಡ್ತಾ ಹೋದ್ರೆ ಮಗಧ ಸಾಮ್ರಾಜ್ಯದಿಂದ ಹಿಡಿದು ಅಪ್ ಟು ಮೊಘಲರವರೆಗೂ ಕೂಡ ನಮ್ಗೆ ಇದು ಸಿಗತ್ತೆ. ಆಮೇಲೆ ಬ್ರಿಟಿಷ್ ಕಾಲಲ್ಲೂ ಈ ಪ್ರದೇಶದಲ್ಲಿ ಡೆವಲಪ್ಮೆಂಟ್ ಆಗಿರೋದು ಸಿಗತ್ತೆ. ಕನ್ಯಾಕುಬ್ಜ ಅಂದ್ರೆ ಕನೋಜ್ ಅಂತ. ಅದು ಗುರ್ಜರ ಪ್ರತಿಹಾರರ ಚಂದೇಲರ ದೊರೆ ಹರ್ಷನ ಮಗನಾಗಿದ್ದವನೇ ಈ ಯಶೋವರ್ಮನ್. ಮುಂದೆ ಕಲಿಂಜರವನ್ನ ಗೆಲ್ಲಬೇಕು ಅಂತ ಹೊರಟಾಗ ದಕ್ಷಿಣದಲ್ಲಿ ಅವಾಗ ಕರ್ನಾಟಕದಲ್ಲಿ ರಾಷ್ಟ್ರಕೂಟರು ಆಳ್ತಾ ಇದ್ರು, ಮೂರನೇ ಕೃಷ್ಣ, ಗೌಡ ದೇಶದಲ್ಲಿ ಪಾಲ ರಾಜವಂಶಸ್ಥರು ಆಳ್ತಾ ಇದ್ರು. ಇವರ ಸಂಬಂಧವನ್ನ ಬೆಳೆಸೋದ್ರ ಮುಖಾಂತರ ಕಲಿಂಜರ್ ಪ್ರದೇಶವನ್ನ ಗೆಲ್ಲೋದ್ರ ಮುಖಾಂತರ ಈತ ಅತ್ಯಂತ ಪ್ರಸಿದ್ಧನಾದಂತ ದೊರೆ ಆದ. ಇದ್ರ ಬಗ್ಗೆ full details pin to pin ನಿಮ್ಗೆ ಕೆಳಗಡೆ ನಿಮ್ಗೆ ಡಿಸ್ಕ್ರಿಪ್ಷನ್ಸ್ ಅಲ್ಲಿ ಅದ್ರ ಲಿಂಕ್ ಕೊಟ್ಟಿದ್ದೀನಿ, ದಯವಿಟ್ಟು ನೋಡ್ಕೊಳ್ಳಿ. ಇನ್ನಾದ್ರ ನೆಕ್ಸ್ಟ್ ಬರೋದಾದ್ರೆ ನಾವು ಕಲಚೂರಿಗಳ ಚೇದಿ ವಂಶದ ಬಗ್ಗೆ ಮಾತಾಡೋಣ. ಕಲಚೂರಿಗಳ ಚೇದಿ ವಂಶ ಅಂತಂದ್ರೆ ಇಲ್ಲಿ ಲಕ್ಷಣ ರಾಜ ಅಥವಾ ಕರ್ಣ ಅಂತ ಅವನ ಹೆಸರು. 1041ರಿಂದ 73ರವರೆಗೆ ಆಳ್ವಿಕೆಯನ್ನ ಮಾಡ್ತಾನೆ. ಚಕ್ರವರ್ತಿನ್ ಅನ್ನುವಂತ ಬಿರುದನ್ನ ಹೊಂದಿದ್ದವನೇ ಏನು ತ್ರಿಪುರಿಯ ಕಲಚೂರಿಗಳು ಇವನ ಪ್ರಮುಖವಾಗಿರ್ತಕ್ಕಂಥ. ತ್ರಿಪುರಿ ಅಂದ ತಕ್ಷಣ ತ್ರಿಪುರ ಅಲ್ಲ, ಇದು ತ್ರಿಪುರಿ ಮಧ್ಯಪ್ರದೇಶದಲ್ಲಿ ಬರುತ್ತೆ. ಮಧ್ಯಪ್ರದೇಶದ ಜಬ್ಬಲ್ಪುರದಲ್ಲಿ ಬರ್ತಕ್ಕಂಥದ್ದೇ ತ್ರಿಪುರಿ. ಬಹಳಷ್ಟು ಜನ ನೀವು INA Congress sessions ಗಳನ್ನ ನೋಡುವಾಗ ಸುಭಾಷ್ ಚಂದ್ರ ಬೋಸ್ ತ್ರಿಪುರಿಯ ಸೆಷನ್ಸ್ ನ ಅಧ್ಯಕ್ಷರಾಗಿದ್ರು ಅಂದ ತಕ್ಷಣ ನೀವು ತ್ರಿಪುರಕ್ಕೆ ಹೋಗ್ತೀರ. ತ್ರಿಪುರ ಸ್ಟೇಟ್ ಅಲ್ಲ ಇದು, ತ್ರಿಪುರಿ ಅನ್ನುವಂತ ಒಂದು ಸಣ್ಣ ನಗರ ಪ್ರದೇಶ ಇದ್ದಂಥದ್ದು ನೆನಪಿಟ್ಕೊಳ್ಳಿ. ಮಧ್ಯಪ್ರದೇಶದ ಜಬ್ಬಲ್ಪುರ ಹತ್ರ ಬರುತ್ತೆ.
ಆಗ ಕಲಚೂರಿಗಳ ಛೇದಿಗಳಿದ್ದಂತ ಸಂದರ್ಭದಲ್ಲಿ ಇಲ್ಲಿ ಅತ್ಯಂತ ಪ್ರಮುಖನಾಗಿ ಕಾಣಿಸಿಕೊಳ್ಳೋದು ಹೇಗೆ ಅಂತ ನಾವು ನೋಡೋದಾದ್ರೆ, ಇವನ ಆ ಕಾಲದ ಸಮಕಾಲೀನರಲ್ಲಿ ಗುರ್ಜರ ಪ್ರತಿಹಾರರು ಇದ್ರು. ಗುರ್ಜರ ಪ್ರತಿಹಾರರಲ್ಲಿ ಪ್ರಸಿದ್ಧನಾದಂತ ಎರಡನೇ ನಾಗಭಟ್ಟ ಇದ್ದ, ಮತ್ತೆ ಮಿಹಿರ ಭೋಜ ಬರ್ತಾನೆ. ಜೊತೆಗೆ ಚಂದೇಲರಿದ್ರು, ಪಾರಮಾರರಿದ್ರು, ರಾಷ್ಟ್ರಕೂಟರಿದ್ರು, ಕಲ್ಯಾಣ ಚಾಲುಕ್ಯರಿದ್ರು. ಅವರುಗಳಿದ್ದಾಗ ಕಲಚೂರಿಗಳು ಚೇದಿ ಸಾಮ್ರಾಜ್ಯವನ್ನ ಆಳ್ತಾ ಇದ್ರು. ಈ ಕಲಚೂರಿಗಳು ಅಂದ ತಕ್ಷಣ ನಿಮ್ಗೆ ಕಲ್ಯಾಣ ಚಾಲುಕ್ಯರ ಸಂದರ್ಭದಲ್ಲಿ ಎರಡನೇ ಬಿಜ್ಜಳ ಏನ್ ಬರ್ತಾನೆ, ಆ ಕಲಚೂರಿಗಳ ಸಾಮ್ರಾಜ್ಯವೇ ಬೇರೆ. ನೆನಪಿಟ್ಕೊಳ್ಳಿ, ಇದು ಉತ್ತರ ಭಾರತದಲ್ಲಿ ಕಲಚೂರಿ ಪ್ರಾಂತ್ಯದಿಂದ ಮೊದಲು ಉಟ್ಕೊಂಡಿದ್ದು, ಈ ಪ್ರಾಂತ್ಯದ ನಂತರದ ಅವಧಿಯಲ್ಲಿ ಬರ್ತಕ್ಕಂಥದ್ದೇ ಬೇರೆ. ಹಂಗಾಗಿ ನಮ್ಮಲ್ಲಿ ಚಾಲುಕ್ಯರಲ್ಲಿ ಓದುವಾಗ ಪಶ್ಚಿಮದ ಚಾಲುಕ್ಯರು, ಪೂರ್ವದ ಚಾಲುಕ್ಯರು, ಗುಜರಾತ್ನ ಚಾಲುಕ್ಯರು ಅಂತೇನು ಓದ್ತೀವಲ್ಲ, ಹಾಗೆ ಇದು ಕಲಚೂರಿಗಳ ಚೇದಿ ಸಾಮ್ರಾಜ್ಯ ಅಂತ ಓದ್ತೀವಿ. ಚೇದಿಗಳ ಭಾಗದಲ್ಲಿ ಆಳ್ವಿಕೆ ನಡೆಸ್ತಿದ್ದವರು. ಇಲ್ಲಿ ಕಲ್ಯಾಣ ಚಾಲುಕ್ಯರ ಭಾಗದಲ್ಲೂ ಕೂಡ ಎರಡನೇ ಬಿಜ್ಜಳ ಅಧಿಕಾರಕ್ಕೆ ಬಂದದ್ದು, ಇವನು ಕೂಡ ಕಲಚೂರಿಗಳ ವಂಶನೇ. ಹಂಗಾಗಿ ಇಲ್ಲೊಂದಿಷ್ಟು ನಿಮ್ಗೆ ಒಂದು ಕನ್ಫ್ಯೂಸ್ ಆಗತ್ತೆ, ಅದು ಬೇರೆ. ಹಂಗಾಗಿ 1030ರಲ್ಲಿ ಪ್ರಸಿದ್ಧನಾದ ರಾಜ ಗಾಂಗೇಯ ದೇವ ಇಲ್ಲಿ ಆಳ್ತಾನೆ. ನಂತರ ಇವನ ಮಗ ಲಕ್ಷ್ಮೀವರ್ಣ ಆಳ್ತಾನೆ. ಲಕ್ಷ್ಮೀವರ್ಣದ ಇಂಪಾರ್ಟೆಂಟ್ ಎಕ್ಸಾಂಪಲ್ ಕೇಳಿದರೆ, ಅಮರಕಂಟಕದಲ್ಲಿ ಕರ್ಣ ದೇವಾಲಯವನ್ನ ನಿರ್ಮಾಣ ಮಾಡಿದವನು ಯಾರು ಅಂತ. ನೋಡಿ, ಕರ್ಣ ದೇವಾಲಯ ಅನ್ನೋದು ವೆರಿ ಇಂಪಾರ್ಟೆಂಟು. ಬಹಳಷ್ಟು ಜನರಿಗೆ ಇದು ವಿಷ್ಣುವಿನ ಅವತಾರದ ಕರ್ಣನನ್ನ ಇಲ್ಲಿ ಆರಾಧನೆ ಮಾಡ್ತಕ್ಕಂಥದ್ದು. ಮಹಾಭಾರತದಲ್ಲಿ ಬರ್ತಕ್ಕಂಥ ಕರ್ಣನ ಕಥೆಗಳಿಗೂ ಇದಕ್ಕೂ ಒಂದ್ ರೀತಿ ಒಂದು ಲಿಟ್ಲ್ ಬಿಟ್ ಸಂಬಂಧ ಇದೆ, ಬಿಟ್ಬಿಟ್ರೆ ಮೇಯ್ನ್ ಆಗಿ ಅದ್ರ ಬಗ್ಗೆ ಏನಿಲ್ಲಿ ಹೇಳಲ್ಪಡೋದಿಲ್ಲ. ಹಂಗಾಗಿ ಅಮರಕಂಟಕದಲ್ಲಿ ಕರ್ಣ ದೇವಾಲಯವನ್ನ ನಿರ್ಮಾಣ ಮಾಡಿದವನು ಯಾರು ಅಂತ ಬಂದ್ರೆ ಅದು ಲಕ್ಷ್ಮೀಕರ್ಣ ಅಂತ ಕರಿತೀವಿ. ಹಾಗಾಗಿ ಪಾರಮಾರರು ಚಂದೇಲರ ಜೊತೆ ಈತ ಹೋರಾಟ ಮಾಡ್ತಾನೆ. ಕೊನೆಯ ದೊರೆಯಾಗಿ ತ್ರೈಲೋಕ್ಯ ಕೃಷ್ಣ ಕೂಡ ಇಲ್ಲಿ ಆಳ್ವಿಕೆ ಮಾಡ್ತಾನೆ. 1212ರಲ್ಲಿ ಈ ಸಾಮ್ರಾಜ್ಯ ಯಾವಾಗ ಗಜ್ನಿ ಗೋರಿಗಳ ದಾಳಿ ಆಗತ್ತೆ, ಅಲ್ಲಿ ಇದು ಕೂಡ ದಕ್ಷಿಣ ಒಂದು ಮಧ್ಯ ಭಾರತದಲ್ಲಿ ಕೊನೆಗೊಳ್ಳುತ್ತು ಅಂತ ಹೇಳ್ಬೋದು. ಇನ್ನು ಕನೋಜ್ನ ಗಹಡ್ವಾಲರು ಬರ್ತಾರೆ. ಕನೋಜ್ನ ಗಹಡ್ವಾಲರು ಇಲ್ಲಿ ವೆರಿ ಇಂಪಾರ್ಟೆಂಟ್. ಇದರ ಸ್ಥಾಪಕನಾಗಿ ಬಂದವನೇ ಕನೋಜಲ್ಲಿ ಚಂದ್ರದೇವ ಅಂತ ಬರ್ತಾನೆ. 1090ರಲ್ಲಿ ಕನೋಜನ್ನ ರಾಜಧಾನಿಯನ್ನಾಗಿ ಮಾಡ್ಕೊಂಡವನು ಇವನು. ಹಂಗಾಗಿ ಮುಂದೆ ದೆಹಲಿ, ಅಯೋಧ್ಯ, ವಾರಣಾಸಿಗಳವರೆಗೆ ರಾಜ್ಯವನ್ನ ವಿಸ್ತಾರ ಮಾಡಿ ಈತ ಗೆಲ್ತಾನೆ. ಗೋವಿಂದಚಂದ್ರ ಈ ವಂಶದ ಒಬ್ಬ ಪ್ರಸಿದ್ಧನಾದಂತ ದೊರೆ. ಜಯಚಂದ್ರ ನಿಮಗೆ ಗೊತ್ತಿರಲಿ, 1193ರಲ್ಲಿ ಪೃಥ್ವಿರಾಜ್ ಚೌಹಾಣ್ಗೆ ಈತ ಎರಡನೇ ತರೈನ್ ಕದನದಲ್ಲಿ ಸಹಾಯ ಮಾಡಲಿಲ್ಲ. ಯಾಕೆಂದ್ರೆ ಪೃಥ್ವಿರಾಜ್ ಚೌಹಾನ್ ಇವನ ಮಗಳನ್ನ ಮದುವೆಯಾದ ಅಪಹರಿಸಿ ಅನ್ನೋ ಕಾರಣಕ್ಕಾಗಿ ಜಯಚಂದ್ರ ಅವತ್ತು ಹೆಲ್ಪ್ ಮಾಡಿರ್ಲಿಲ್ಲ. ಆದ್ರೆ ಇದೇ ಜಯಚಂದ್ರನ ವಿರುದ್ಧ ಮಹಮ್ಮದ್ ಗೋರಿ ಮತ್ತೆ ಕುತುಬುದ್ದೀನ್ ಐಬಕ್ ನಂತರ ಚಾಂದ್ವಾರ ಕದನ ಮಾಡ್ತಾರೆ. ಚಾಂದ್ವಾರ ಕದನದಲ್ಲಿಯೂ ಕೂಡ ಹೋರಾಟಗಳು ನಡೆದಿದ್ದು ನಮಗೆ ಇಂಪಾರ್ಟೆಂಟ್ ಆಗತ್ತೆ. 1211ರಲ್ಲಿ ಕನೋಜ್ನ ಗಹಡ್ವಾಲ್ ವಂಶವನ್ನ ಕಂಪ್ಲೀಟ್ ಆಗಿ ಕೊನೆಗೊಳಿಸ್ತಾನೆ ಇಲ್ತಮಶ್. ಅಲ್ಲಿಗೆ ದೆಹಲಿ ಸುಲ್ತಾನರ ಆಡಳಿತಕ್ಕೆ ಈ ವಂಶ ಕೊನೆಯಾಗಿತ್ತು ಅಂತ. ನೆಕ್ಸ್ಟ್ ನೋಡಿ, ಮಾಳ್ವದ ಪಾರ್ಮಾರರ ಬಗ್ಗೆ ಕೂಡ ಕೇಳಿದ್ದಾರೆ. ಮಾಳ್ವರ ಪಾರ್ಮಾರರ ಒಂದು ಸ್ಥಾಪಕ ಉಪೇಂದ್ರ. 8ರಿಂದ 14ನೇ ಶತಮಾನದಲ್ಲಿ ಮಧ್ಯಪ್ರದೇಶದ ಧಾರ್ ಏನಿದೆ ಇದನ್ನ ರಾಜಧಾನಿಯನ್ನಾಗಿ ಮಾಡಿಕೊಂಡು ಆಳ್ವಿಕೆಯನ್ನ ಮಾಡ್ತಾರೆ. ಪ್ರತಿಯಾರರು ರಾಷ್ಟ್ರಕೂಟರ ಸಾಮಂತರಾಗಿದ್ದವರು ನಂತರ ಸ್ವತಂತ್ರರಾಗ್ತಾರೆ. ಈ ಸಾಮ್ರಾಜ್ಯದ ಕೊನೆಯ ದೊರೆ ಅಂತ ಕೇಳಿದ್ರೆ ಮಹಲಕ್ ದೇವ ಈ ಪಾರಮಾರರ ಕೊನೆಯ ದೊರೆ. ಅರಾವಳಿ ಪರ್ವತಗಳ ಪಶ್ಚಿಮಕ್ಕೆ, ಹಾಗೇನೆ ಉತ್ತರ ಪ್ರದೇಶ ಸ್ಟೇಟ್ ಏನ್ ಬರುತ್ತೆ, ಉತ್ತರ ಪ್ರದೇಶದ ಪೂರ್ವಕ್ಕೆ ಮಧ್ಯಭಾಗದಲ್ಲಿ ಈ ಮಾಳ್ವಾ ಪ್ರಾಂತ್ಯ, ಕೆಳಭಾಗದಲ್ಲಿ ನರ್ಮದಾ ನದಿ ಹರಿಯತ್ತೆ. ಸೊ ಮೇಲಿನ ಯಮುನಾ ನದಿಯ ತಟದಲ್ಲಿದ್ದದ್ದೇ ಈ ಮಾಳ್ವಾ ಪ್ರಾಂತ್ಯ. ಸೊ ಇಲ್ಲಿ ಮಂಜ ಅಥವಾ ವಾಕ್ಪತಿ ರಾಜ ಅಂತ ಏನ್ ಕರಿತೀವಿ, ಇವನ ಒಂದು ಶ್ರೇಷ್ಠವಾಗಿರೋದು. ಯಾವಾಗ್ಲೂ ಎಕ್ಸಾಮ್ ಅಲ್ಲಿ ಕೇಳೋದು ಅವನ ಆಸ್ಥಾನ ಕವಿ ಪದ್ಮಗುಪ್ತನ ಬಗ್ಗೆ. ಪದ್ಮಗುಪ್ತನ ನವಸಾಹಸಾಂಕ ಚರಿತೆ ಇದೇ ವಾಕ್ಪತಿ ರಾಜ ಅಂತ ಏನ್ ಕರಿತೀವಿ, ಮುಂಜನ ಆಸ್ಥಾನದ ಶ್ರೇಷ್ಠ ಕವಿ ಕೂಡ. ಇವನ ಕಾಲದಲ್ಲಿ ಹಲಾಯುಧ ಇದ್ದ, ಧನ್ವಿಕ ಕವಿಗಳು ಕೂಡ ಇದ್ದಂತವ್ರು. ಇನ್ನು ಕಲ್ಯಾಣದ ಚಾಲುಕ್ಯರ ಎರಡನೇ ತೈಲಪ ಹೋರಾಟ ಮಾಡಿ ಇವನ ಆಡಳಿತವನ್ನ ಕೊನೆಗೊಳಿಸಿದ್ದು ಮುಂದೆ ನಾವು ಓದ್ತೀವಿ. ಹಾಗಾಗಿ ಸಿಂಧುರಾಜ ಪುನಃ ಯಾವಾಗ ಕಳ್ಕೊಂಡಿದ್ದಂತಹ ಮಾಳ್ವದ ಸಾಮ್ರಾಜ್ಯವನ್ನ ಪುನಃ ಸಂಸ್ಕರಣ ಮಾಡ್ತಾನೆ. ರಾಜ ಭೋಜ ಅನಂತರದಲ್ಲಿ ಬರ್ತಕ್ಕಂಥ ಪ್ರಸಿದ್ಧನಾದ ದೊರೆ. 1008ರಲ್ಲಿ ಗಜ್ನಿ ವಿರುದ್ಧ ಆನಂದ ಪಾಲನ್ಗೆ ಈತ ಸಹಾಯ ಮಾಡೋದ್ರ ಮುಖಾಂತರವಾಗಿ ಗಜ್ನಿಯ ವಿರುದ್ಧ ಹೋರಾಟ ಮಾಡೋದಕ್ಕೆ ಚಂದೇಲರ ಪಾರಮಾರರಲ್ಲಿ ಈತನ ಒಬ್ಬ ಪ್ರಮುಖನಾದಂತ ದೊರೆಯಾಗಿ ಕಾಣಿಸ್ಕತ್ತಾನೆ. ಈ ರೀತಿಯಾಗಿರ್ತಕ್ಕಂಥ ಇನ್ನೂ ಫುಲ್ ಡೀಟೇಲ್ಸ್ ವಿಡಿಯೋಗಳು ಕೂಡ ನಿಮ್ಗೆ ಸಿಗ್ತವೆ ಸ್ನೇಹಿತರೆ, ಮರಿಬೇಡಿ. ಇಂಥ ಅತ್ಯುತ್ತಮವಾದಂತ ಕೆಳಗಡೆ ಡಿಸ್ಕ್ರಿಪ್ಷನ್ಸ್ ಎಲ್ಲ ಲಿಂಕ್ ಇದೆ, ದಯವಿಟ್ಟು ನೋಡಿ. ನೋಡಿ, ಇದೇ ರೀತಿ ಮತ್ತೆ ಪ್ರಶ್ನೆ ಕೇಳಿದ್ದಾರೆ 2021ರಲ್ಲಿ. ಜಯಸಿಂಗ ಸಿದ್ಧರಾಜ, ಜಯಶಕ್ತಿ, ಉಪೇಂದ್ರ ಮತ್ತು ವಿಗ್ರಹ ರಾಜ. ಸೊ ಈ ರೀತಿ ಏನ್ ಹೇಳದೆ ಇವರು ಅದೇ ರೀತಿಯಲ್ಲಿ ಮತ್ತೆ ಪ್ರಶ್ನೆ ಕೇಳಿರೋದು. ಜಯಸಿಂಗ ಸಿದ್ಧರಾಜ ಬರ್ತಕ್ಕಂಥದ್ದು ಗುಜರಾತ್ನ ಚಾಲುಕ್ಯರ ವಿಚಾರದಲ್ಲಿ. ಇನ್ನು ಜಯಶಕ್ತಿ ಬರ್ತಕ್ಕಂಥದ್ದು ನಮ್ಗೆ ಚಾಂದೇಲ ದೊರೆಗಳಲ್ಲಿ ಬರ್ತಾರೆ. ಇನ್ನು ಉಪೇಂದ್ರ ಬರ್ತಕ್ಕಂಥದ್ದು ಈಗ ಮಾತಾಡಿದ್ವಿ, ಪಾರಮಾರರಲ್ಲಿ ಬರ್ತಾನೆ. ವಿಗ್ರಹ ರಾಜ, ನಾಲ್ಕನೇ ವಿಗ್ರಹ ರಾಜ ಚೌಹಾನ್ರಲ್ಲಿ ಕೂಡ ಬರ್ತಾರೆ. ಇವರೆಲ್ಲ ನಮ್ಗೆ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ದೊರೆಗಳು ಸಿಗ್ತಾರೆ. ಇದ್ರ ಬಗ್ಗೆ ಫುಲ್ ಡೀಟೇಲ್ಸ್ ನಿಮ್ಗೆ ಕೆಳಗಡೆ ಡಿಸ್ಕ್ರಿಪ್ಷನ್ಸ್ ಅಲ್ಲಿ ಇದೆ, ದಯವಿಟ್ಟು ನೋಡಿ. ನೆಕ್ಸ್ಟ್ ಬರೋಣ, ಚೌಹಾಣ್ ಮನೆತನದ ವಿಗ್ರಹ ರಾಜ. ನೋಡಿ, ಇದೇ ರೀತಿ 2017ರಲ್ಲಿ ಮತ್ತೆ ಅದ್ರ ಬಗ್ಗೆ ಪ್ರಶ್ನೆ ಇದೆ. ಚೌಹಾಣ್ ಮನೆತನದ ವಿಗ್ರಹ ರಾಜ ಅಜ್ಮೀರ್ ನಗರಕ್ಕೆ ನೀಡಿದಂತ ಕೊಡುಗೆಗಳು ಏನು ಅಂತ ನೋಡಿ. ಅವನ ಕೊಡುಗೆಗಳನ್ನು ಕೊಟ್ಟಿದ್ದು ಅಜ್ಮೀರದ ಸಂಸ್ಕೃತ ಕಾಲೇಜು ಮತ್ತೆ ಅಜ್ಮೀರದ ಅಣ್ಣಾ ಸಾಗರ್ ಕೆರೆ, ಇವೆರಡು ಆ ಚೌಹಾಣ್ ಮನೆತನದ ವಿಗ್ರಹ ರಾಜ ಕೊಟ್ಟಂತಹ ಕೊಡುಗೆಗಳು. ಹಂಗಾರೆ ಅಜ್ಮೀರ್ ಕೋಟೆಯನ್ನು ಕಟ್ಟಿಸಿದವ್ರು ಯಾರು ಅಂದ್ರೆ ಅಜಯ್ ಪಾಲ ಬರ್ತಾನೆ ಚೌಹಾಣ್ರಲ್ಲಿ, ಆತ ಕಟ್ಟಿಸಿದ್ದು ಅಜ್ಮೀರ್ ಕೋಟೆನ. ಅಜ್ಮೀರ್ ದರ್ಗಾ ಬಂದಿದ್ದು ಹೇಗೆ ಅಂದ್ರೆ ಮೊಯ್ನುದ್ದೀನ್ ಚಿಸ್ತಿ 1192ರಿಂದ ಈ ಪ್ರದೇಶದಲ್ಲಿ ನೆಲೆಸಿದ್ದ ಅನ್ನೋ ಕಾರಣಕ್ಕಾಗಿ ಅಜ್ಮೀರ್ ದರ್ಗಾ ತುಂಬಾನೇ ಫೇಮಸ್ ಆಗುತ್ತೆ. ಮುಂದೆ ಮೊಹಮ್ಮದ್ ಬಿನ್ ತುಘಲಕ್ ಮೊಟ್ಟ ಮೊದಲ ಬಾರಿಗೆ ಅಜ್ಮೀರ್ ದರ್ಗಾಕ್ಕೆ ಭೇಟಿ ನೀಡಿದ ದೆಹಲಿ ಸುಲ್ತಾನ್ ಅಂತ ಕೂಡ ಕರಿತೀವಿ. ಇಲ್ಲಿ ಇಂಟ್ರೆಸ್ಟಿಂಗ್ ಮ್ಯಾಟರ್ ಒಂದು ಹೇಳ್ತೀನಿ ನಿಮ್ಗೆ.
ಈ ಸಿ ಇದಕ್ಕೆ ನಿಮ್ಗೆ ರೈಟ್ ಆದ ಆನ್ಸರ್ ಸಿಗುತ್ತೆ. ಇಂಪಾರ್ಟೆಂಟ್ ಮ್ಯಾಟರ್ ಏನ್ ಗೊತ್ತಾ ಸ್ನೇಹಿತರೆ, ಅಜ್ಮೀರ್ ಸಂಸ್ಕೃತ್ ಕಾಲೇಜ್ ನೀವು ಬಹಳ ಜನರು ಓದಿರಲ್ಲ, ಇದನ್ನ ನೆನಪಿಟ್ಕೊಳ್ಳಿ. ನಾಲ್ಕನೇ ವಿಗ್ರಹ ರಾಜ ಇದನ್ನ ಕಟ್ಟಿಸಿದ್ದ. ನಿಮಗೆ ಇಂಪಾರ್ಟೆಂಟ್ ಎಲ್ಲಿ ಬರುತ್ತೆ ಅಂದ್ರೆ ಇದೇ ಕುತುಬುದ್ದೀನ್ ಐಬಕ್. ಕುತುಬುದ್ದೀನ್ ಐಬಕ್ ಅಜ್ಮೀರ್ನಲ್ಲಿ ಕಟ್ಟಿಸಿದಂತ ಮಸೀದಿ ಯಾವುದು ಅಂತ ಕೇಳಿದ ತಕ್ಷಣ ಹೇಳ್ಬಿಡ್ತೀರಿ ಅಡಾಯಿ ದಿನ್ಕ ಚೋಪ್ರಾ ಅಂತ. ಅದು ಇಲ್ಲ, ಮಸೀದಿಯನ್ನ ಕಟ್ಟಿದ್ದೆ ಅಜ್ಮೀರ್ ಸಂಸ್ಕೃತ ಕಾಲೇಜ್ನ ಮೇಲ್ಭಾಗದಲ್ಲಿ ಈತ ಮಾಡಿದಂತ ಪೂರ್ತಿ ವಾಸ್ತುಶಿಲ್ಪ ಹಾಗೆ ಇದೆ ಇದು. ಹಂಗಾಗಿ ಅಜ್ಮೀರ್ನ ಅಡಾಯಿ ದಿನ್ಕ ಚೋಪ್ರಾ ಮಸೀದಿಯನ್ನ ಆ ಕುತುಬುದ್ದೀನ್ ಐಬಕ್ ಕಟ್ಟಿದ್ ಯಾವ್ದನ್ನ ಕೆಡವಿ ಅಂದ್ರೆ ಈ ಅಜ್ಮೀರ್ದ ಸಂಸ್ಕೃತ ಕಾಲೇಜನ್ನ ಕೆಡವಿ, ನಾಲ್ಕನೇ ವಿಗ್ರಹ ರಾಜ ಕಟ್ಟಿದಂತ ಈ ಕಾಲೇಜನ್ನ ಕೆಡವಿ ಅದ್ರ ಮೇಲೆ ಆತ ನಿರ್ಮಾಣ ಮಾಡಿದ್ದ. ಇನ್ನು ಅಜ್ಮೀರದ ಅಣ್ಣಾಸಾಗರ್ ಸರೋವರ ಇದೆ. ಈ ಕಾರ್ಯವನ್ನ ಆರಂಭಿಸಿದವನು ಕೂಡ ಅವರ ತಾತನಾಗಿದ್ದಂತ ಅರುಣೋರಾಜ ಅಂತ. ಅರುಣೋರಾಜ ಅಥವಾ ಅವನಿಗೆ ಅಣ್ಣ ಅನ್ನ ಹೆಸರಂತೂ ಕೂಡ ಇತ್ತು. ಆ ಒಂದು ಕಾರ್ಯವನ್ನ ಮುಕ್ತಾಯಗೊಳಿಸಿದ್ದು ಕಂಪ್ಲೀಟ್ ಆಗಿ ವಿಗ್ರಹ ರಾಜ. ಅದಕ್ಕೆ ಇದಕ್ಕೆ ಆ ಅಜ್ಮೀರದ ಅಣ್ಣಾಸಾಗರ್ ಸರೋವರ ಅಂತನೂ ಕೂಡ ಅಥವಾ ಜಲಾಶಯ ಅಂತಿತ್ತು. ಮುಂದೆ ಇದನ್ನ ಅಲ್ಲಿ ಲೋಕಲ್ ಅಲ್ಲಿ ಇವತ್ತು ವಿಶಾಲ ಸಾರ ಅನ್ನುವಂತ ಹೆಸರಿನಿಂದನೂ ಕೂಡ ಅದನ್ನ ಕರೀತಾ ಇದ್ದಾರೆ. ಸೊ ಇದು ಕೂಡ ನಿಮ್ಗೆ NCERT books ಅಲ್ಲಿ ನಿಮ್ಗೆ ಇಂಪಾರ್ಟೆಂಟ್ ಆಗಿ ಈ ಒಂದು ಟಾಪಿಕ್ಸ್ ನಿಮ್ಗೆ ಸಿಗುತ್ತೆ ಸ್ನೇಹಿತರೆ. ಹಾಗಾಗಿ NCERT topics ನಮ್ಗೆ ಇಂಪಾರ್ಟೆಂಟ್ ಆಗ್ತವೆ. ಓಕೆ, ಸೊ ನೆಕ್ಸ್ಟ್ ಬರೋಣ. ಇಂಪಾರ್ಟೆಂಟ್ ಆಗಿ ನೆಕ್ಸ್ಟ್ ಕ್ವಶನ್ಸ್ ಇದೆ ನೋಡಿ. ದಿಲ್ಲಿಕಾ, ಇವತ್ತಿನ ದೆಹಲಿ ಏನಿದೆ ದಿಲ್ಲಿಕಾ, ಹಿಂದೆ ದಿಲ್ಲಿಕಾ ಅಂತ ಕರೀತಾರೆ. ಈ ನಗರವನ್ನ ನಿರ್ಮಿಸಿದ ದೊರೆ ಯಾರು ಅಂತ. ನಗರವನ್ನ ನಿರ್ಮಿಸಿದವನು ತೋಮಾರ ರಾಜವಂಶದ ಒಂದನೇ ಅನಂಗಪಾಲ ಇದನ್ನ ಕಟ್ಟಿಸ್ತ. ಪಾಲಮನೆತನದಲ್ಲಿ ಅನಂಗಪಾಲ ಬರದಿಲ್ಲ. ಚೌಹಾಣ್ರಲ್ಲಿ ಒಂದನೇ ಪೃಥ್ವಿರಾಜ್, ಎರಡನೇ ಪೃಥ್ವಿರಾಜ್ ಹೀಗೆ ಬರ್ತಾ ಹೋಗ್ತಾರೆ, ಅವ್ರು ಯಾರು ಕಟ್ಟಿಸಿಲ್ಲ. ಚೌಹಾಣ್ ಮನೆತನದ ಅಪಾರ ಗಂಗೆಯ ಕೂಡ ಅಲ್ಲ. ಸೊ ನಮ್ಗೆ ದಿಲ್ಲಿಕಾ ಅಥವಾ ದೆಹಲಿ ಅನ್ನುವಂಥದ್ದನ್ನ ಈಗ ನೋಡ್ತೀವಿ. ದಿಲ್ಲಿಕಾ ಹಿಂದೆ ಅದರ ಹೆಸರು, ಮೊಘಲ್ ಸುಲ್ತಾನರ ಕಾಲಕ್ಕೆ ಅದು ದೆಹಲಿ ಅಂತ ಕೂಡ ಆಯ್ತು. ಇದು ಇದ್ರೆ ಇವರೇ ಕಟ್ಸಿದ್ರು ಅನ್ನೋದಕ್ಕೆ ನಮ್ಗೆ ಆಧಾರ ಏನಿದೆ ನೋಡಿ. ಉದಯಪುರದಲ್ಲಿ ಸಿಕ್ಕಂತ ಶಾಸನ ಹೇಳುತ್ತೆ, ತೋಮಾರ ರಾಜವಂಶದ ಅನಂಗಪಾಲ 1170ರಲ್ಲಿ ಇದನ್ನ ರಚನೆ ಮಾಡ್ದ ಅಂತ ಕೂಡ ಉದಯಪುರದಲ್ಲಿ ದೊರೆತಂತ ಶಾಸನ ನಮ್ಗೆ ಹೇಳುತ್ತೆ. ಜೊತೆಗೆ ಚಾಂದ್ ಬರ್ದಾಯಿ ನಿಮ್ಗೆ ಗೊತ್ತಿದೆ, ಪೃಥ್ವಿರಾಜ ರಾಸೋ ಅನ್ನುವಂತ ಕೃತಿ ಬರೆದಿದ್ದ. ಆ ಪೃಥ್ವಿರಾಜ ರಾಸೋ ಕೃತಿಯಲ್ಲೂ ಕೂಡ ಇದ್ರ ಬಗ್ಗೆ ಉಲ್ಲೇಖ ಇದೆ. ಜೊತೆಗೆ ಇಂಪಾರ್ಟೆಂಟ್ ಇವತ್ತಿನ ಲಾಲ್ ಕಿಲಾ ಅಂತ ಏನ್ ಕರಿತೀವಿ, ಕೆಂಪು ಕೋಟೆ. ಈ ಕೆಂಪು ಕೋಟೆಯ ಮೂಲ ಕೆಂಪು ಕೋಟೆಯ ನಿರ್ಮಾಣಕಾರ ಯಾರು ಅಂತಂದ್ರೆ ಇದೇ ಅನಂಗಪಾಲ. ಜೊತೆಗೆ ನಮ್ಗಲ್ಲಿ ಕಾಣುವಂತಹ ಇವತ್ತು ಮೆಹರೋಲಿ ಕಬ್ಬಿಣ ಸ್ತಂಭ ಅಂತ ಹೇಳ್ತೀವಿ. ಎರಡನೇ ಚಂದ್ರಗುಪ್ತನ ಕಾಲದ ಮೆಹರೋಲಿ ಕಬ್ಬಿಣ ಸ್ತಂಭ. ಆ ಮೆಹರೋಲಿ ಕಬ್ಬಿಣ ಸ್ತಂಭವನ್ನ ಇಲ್ಲಿ ತಂದು ಪ್ರತಿಷ್ಠಾಪನೆ ಮಾಡಿದಿರ್ತಕ್ಕಂಥವನು ಕೂಡ ಅನಂಗಪಾಲ ಅಂತ ಹೇಳುತ್ತೆ. ಹಂಗಾಗಿ ಮೆಹರೋಲಿ ಕಬ್ಬಿಣ ಸ್ತಂಭ ಅದರ ವರ್ಗಾವಣೆ ಇವನ ಕಾಲದಲ್ಲಿ ನಡೆದಿತ್ತು ಅಂತಲೂ ಕೂಡ ಹೇಳಲಾಗತ್ತೆ. ಹಂಗಾಗಿ ಈ ಒಂದು ದಿಲ್ಲಿಕಾ ನಗರದ ನಿರ್ಮಾಣಕಾರ ಅಂದ್ರೆ ತೋಮಾರರ ಒಂದನೇ ಅನಂಗಪಾಲ ಅಂತ ಕೂಡ ಇದನ್ನ ಇಲ್ಲಿ ನಮ್ಗೆ ಹೇಳ್ತಾರೆ. ನೆಕ್ಸ್ಟ್ ನೋಡಿ, ಇದೇ ರಜಪೂತರ ಬಗ್ಗೆ ಕೇಳಿರೋದು 2024ರಲ್ಲಿ.
ಮೊಟ್ಟ ಮೊದಲ ಬಾರಿಗೆ ತಮಿಳ್ ಪರ್ಷಿಯನ್ ಭಾಷೆಗೆ ತೂತಿನಾಮ ಬರುತ್ತೆ. ಮಧ್ಯಕಾಲೀನ ಭಾರತದಲ್ಲಿ ವೆರಿ ಇಂಪಾರ್ಟೆಂಟ್. ತೂತಿನಾಮ ಅಥವಾ ಗಿಳಿ ಪುಸ್ತಕ ಅಂತ ಪ್ರಸಿದ್ಧವಾಗಿರೋ ಕೃತಿಯನ್ನ ಭಾಷಾಂತರಿಸಿದವ್ರು ಯಾರು ಅಂತ ಕೂಡ ಕೇಳ್ತಾರೆ. ಜೈನುಲ್ ಅಬುದೀನ್, ಮುಲ್ಲಾ ನಸ್ರತಿ, ಜಿಯಾ ನಕ್ಷಾಬಿ ಮತ್ತೆ ಖವಾಸಿ ಅಂತ ಬರುತ್ತೆ. ನೆನ್ಪಿಟ್ಕೊಳ್ಳಿ, ತೂತಿನಾಮ ಅಂದ್ರೆ ಏನು ಅಂತ. ತೂತಿನಾಮ ಅಂದ್ರೆ ಗಿಳಿ ಹೇಳುವಂತ ಕತೆಗಳು ಅಂತ ಬರುತ್ತೆ. ಒಂದು ಗಿಳಿಯನ್ನ ಕತೆ ಹೇಳುವಂತಹ ಒಂದು ಸನ್ನಿವೇಶವನ್ನ ಕ್ರಿಯೇಟ್ ಮಾಡಿದ್ದಾರೆ. ಇದು ಪರ್ಷಿಯನ್ ಭಾಷೆಯಲ್ಲಿ ಸುಮಾರು 52 ಕತೆಗಳ ಒಂದು ಸರಣಿ ಇದು. ಯಾವುದು? ತೂತಿನಾಮ ಅಂತ. ಅಕ್ಬರ್ ಕಾಲದಲ್ಲಿ 20 ಚಿಕಣಿ ಚಿತ್ರಗಳ ಮೂಲಕ ಇದರ ಮೊದಲ ಆವೃತ್ತಿ ಕೂಡ ಕಂಪ್ಲೀಟ್ ಆಗಿ ಈ ಬುಕ್ಸ್ ಅನ್ನ ಇಟ್ಕೊಂಡ್ಬಿಟ್ಟು ಒಂದು ಚಿಕಣಿ ಚಿತ್ರಕಲೆಯಲ್ಲಿ ಒಂದು ಆಲ್ಬಮ್ ರೀತಿ ಇದನ್ನ ರೆಡಿ ಮಾಡಿದವನು ಅಕ್ಬರ್ ಮುಂದೆ. ಮತ್ತೆ ಪರ್ಷಿಯನ್ ಕಲಾವಿದರಲ್ಲಿ ನಮ್ಗೆ ಸೈಯದ್ ಅಲಿ ಸಿಗ್ತಾರೆ, ಹಾಗೆ ಅಬ್ಬಸ್ ಸಮದ್ ಕೂಡ ಸಿಗ್ತಾರೆ. ಅವರು ಕೂಡ ಇದನ್ನ ರಚನೆ ಮಾಡ್ಕೊಂಡು ಹೋದವರು. ಯಾವಾಗ ಅಕ್ಬರ್ನ ಚಿಕಣಿ ಚಿತ್ರದ ಈ ಆಲ್ಬಮ್ ಅಲ್ಲಿ ಯಾವ ಕಲಾವಿದರು ಕೆಲಸ ಮಾಡಿದ್ರು ಅಂತ ಕೇಳಿದ್ರೆ ಪರ್ಷಿಯನ್ನ ಸೈಯದ್ ಅಲಿ ಮತ್ತೆ ಅಬು ಸಮದ್ ಅವರು ಮಾಡ್ತಾರೆ. ಮತ್ ನಿಮಗಿಲ್ಲಿ ಸೂಫಿ ಸಂತ ಜೈನುಲ್ ಅಬದೀನ್ ನಯ್ಯಾಬಿ ಅಂತ ಏನಿದ್ದಾರೆ, ಇವರೇನೆ ಈ ಒಂದು ಸಂಸ್ಕೃತದಿಂದ ಪರ್ಷಿಯನ್ ಭಾಷೆಗೆ ಭಾಷಾಂತರ ಮಾಡ್ತಾರೆ. ಹಂಗೆ ಪರ್ಷಿಯನ್ಗೆ ಅಂದ್ರೆ ಸಂಸ್ಕೃತದಲ್ಲಿ ಇದ್ದಂತ ಕಥೆಯನ್ನ ಪರ್ಷಿಯನ್ಗೆ ಭಾಷಾಂತರ ಮಾಡಿದ್ಮೇಲೆ ಪರ್ಷಿಯನ್ ಭಾಷೆಯಲ್ಲಿ ಇದನ್ನ ತೂತಿನಾಮ ಅಂತ ಕರೆದ್ರು. ಹಂಗಾರೆ ಸಂಸ್ಕೃತ ಭಾಷೆಯಲ್ಲಿ ಅದಕ್ಕೆ ಏನಂತ ಹೆಸರಿತ್ತು ಅಂದ್ರೆ ಸಂಸ್ಕೃತ ಭಾಷೆಯಲ್ಲಿ ಅದನ್ನ ಶುಕ ಸಪ್ತತಿ ಅಂತ ಕೂಡ ಕರೀತಾ ಇದ್ರು. ಈ ಶುಕ ಸಪ್ತತಿ ಅನ್ನೋದೇ ಮೂಲ ಕೃತಿ. ಆ ಮೂಲ ಕೃತಿಯನ್ನ ಸಂಸ್ಕೃತದಿಂದ ಪರ್ಷಿಯನ್ ಭಾಷೆಗೆ ಈ ಕತೆಗಳನ್ನ ಟ್ರಾನ್ಸ್ಫರ್ ಮಾಡಿದವನೇ ಸೂಫಿ ಸಂತ ಜೈನುಲ್ ಅಬದೀನ್ ನಯ್ಯಾಭಿ ಅಂತ ಕೂಡ ಕರಿತೀವಿ. ಅವನು ಇದನ್ನ ಮಾಡ್ತಾನೆ, ಭಾಷಾಂತರ ಮಾಡ್ತಾನೆ. ಬಟ್ ಜಿಯಾ ನಕ್ಷಾಬಿ ತೂತಿನಾಮ ಅಂತ ಇನ್ನೊಂದು ಬರುತ್ತೆ. Zia Nakhshabi Tutinama a tales of a parrot ಅಂತೇಳಿ ಇದನ್ನ ಪರ್ಷಿಯನ್ ಭಾಷೆಗೆ ಭಾಷಾಂತರ ಮಾಡಿದವನು ಜಿಯಾ ನಕ್ಷಾಬಿ ಅಂತಾನೂ ಕೂಡ ಕರೀತಾರೆ. ಹಾಗಾಗಿ ಸ್ನೇಹಿತರೆ, ಈ ತೂತಿನಾಮದ ಬಗ್ಗೆ ನಿಮ್ಗೆ ಎರಡು ಕಡೆ ಎರಡು ರೀತಿಯಾದಂತ ಉಲ್ಲೇಖಗಳು ನಿಮ್ಗೆ ಸಿಗ್ತವೆ ಮಧ್ಯಕಾಲೀನ ಭಾರತ ಇತಿಹಾಸದಲ್ಲಿ. ಓಕೆ, ಸೊ ನೆಕ್ಸ್ಟ್ ಬರೋಣ. ಮುಂದಿನ 2024ರಲ್ಲಿ ಇದೇ ತರದ ಮತ್ತೊಂದು ಪ್ರಶ್ನೆ ಕೇಳಿದಾರೆ ನೋಡಿ. ಖಾಂಕಾ ಅಂದ್ರೇನು, ಫೀರ್ ಅಂದ್ರೇನು, ದರ್ವಿಶ್ ಅಂದ್ರೇನು, ಫನಾ ಅಂದ್ರೆ ಏನು ಅಂತ ಕೇಳಿದ್ದಾರೆ. ಹಂಗಾಗಿ ನೀವು ಕೂಡ ಇದಕ್ಕೆ 4 ಆಪ್ಷನ್ಸ್ 2024ರಲ್ಲಿ ಸರಿಯಾಗತ್ತೆ. ಇದಕ್ಕೆ ಖಾಂಖಾ ಅಂದ್ರೆ ಏನು ಅಂತ ನೆನ್ಪಿಟ್ಕೊಳ್ಳಿ. ಖಾಂಖಾಸ್ ಅಂತಂದ್ರೆ ಸೂಫಿಗಳು ವಾಸ ಮಾಡುವಂತಹ ಸ್ಥಳವನ್ನ ಖಾಂಖಾಸ್ ಅಂತ ಕರಿತೀವಿ. ನಮ್ಮಲ್ಲಿ ಹೆಂಗೆ ಸ್ವಾಮಿಗಳು ಮಠದಲ್ಲಿ, ಬುದ್ಧರು ಹೆಂಗೆ ವಿಹಾರಗಳಲ್ಲಿ ಹೆಂಗೆ ವಾಸ ಮಾಡ್ತಾ ಇದ್ರಲ್ಲ, ಅದೇ ರೀತಿ ಇದು ಖಾಂಖಾಗಳು ಅಂದ್ರೆ ಸೂಫಿಗಳು ವಾಸ ಮಾಡುವಂತ ಸ್ಥಳ. ಫಿರ್ ಅಥವಾ ಶೇಖ್ ಅಂತ ಕರಿತೀವಿ. ಈ ಫಿರ್ ಅಥವಾ ಶೇಖ್ ಅಂತಂದ್ರೆ ಸೂಫಿಗಳ ಆಧ್ಯಾತ್ಮಿಕ ಗುರುವನ್ನ ಆ ರೀತಿಯಲ್ಲಿ ಹೇಳ್ತಾರೆ. ದರ್ವಿಶ್ಗಳು ಅಂದ್ರೆ ಏನು ಅಂತಂದ್ರೆ ಅನುಯಾಯಿಗಳು, ಅಂದ್ರೆ ಸುನ್ನಿ ಮುಸ್ಲಿಂ ಸೂಫಿಗಳು ಒಪ್ಪಿಕೊಂಡಂತಹ ಆಚರಣೆಗಳನ್ನ ಆಚರಣೆ ಮಾಡೋಳಿಗೆ ಸುನ್ನಿಸ್ಟ್ಗಳು ಅಂತ ಕೂಡ ಕರಿತೀವಿ. ಅವರ ಅನುಯಾಯಿಗಳನ್ನ ದರ್ವೀಶ್ ಅಂತ ಕರಿತೀವಿ. ಇದರಿಂದ ಮುಂದುವರಿದ ಭಾಗವೇ ಮಧ್ಯಕಾಲೀನಲ್ಲಿ ನಿಮ್ಗೆ ಆಧುನಿಕ ಭಾರತ ಇತಿಹಾಸದಲ್ಲಿ ದಿಯೋಬಂದ್ ಚಳುವಳಿ ಅಂತ ಬರುತ್ತೆ. ಆ ದಿಯೋಬಂದ್ ಚಳುವಳಿಯ ಮೂಲವೇ ಈ ದರ್ವಿಶ್ನಿಂದ ಶುರುವಾಗಿದ್ದು. ಇನ್ ಫನಾ ಬರುತ್ತೆ. ಫನಾ ಅಂತಂದ್ರೆ ಪ್ರಾಣತ್ಯಾಗ ಮಾಡುವು ಅಂತ ಹೇಳುತ್ತೆ. ಹಂಗಾಗಿ ನಿಮ್ಗೆ sufism ಬಗ್ಗೆನೂ ಕೂಡ ಬಹಳ ಅದ್ಭುತವಾದಂತ ಒಂದು ವಿಡಿಯೋ ಮಾಡಿದೀನಿ. ಅದರ ಲಿಂಕ್ ಕೂಡ ಕೆಳಗಡೆ ಡಿಸ್ಕ್ರಿಪ್ಷನ್ಸ್ ಬರುತ್ತೆ. ಎಷ್ಟು ಜನ ಸೂಫಿಗಳು ಭಾರತದಲ್ಲಿ ಪ್ರಭಾವ ಬೀರಿದ್ರು, ಅವ್ರ ಪುಸ್ತಕಗಳೇನು, ಅವರ ವಿವರಣೆಗಳೇನು ಅನ್ನೋದನ್ನ ಕೆಳಗಡೆ ಡಿಸ್ಕ್ರಿಪ್ಷನ್ಸ್ ಅಲ್ಲಿ ಲಿಂಕ್ ಇದೆ, ದಯವಿಟ್ಟು ಅದನ್ನ ನೋಡೋದನ್ನ ಮರಿಬೇಡಿ. So okay, the next questions ಹೋಗೋಣ. ಮುಂದಿನ ಪ್ರಶ್ನೆಗೆ ಏನ್ ಕೇಳಿದಾರೆ? 2014 ಸೇಮ್ ಕ್ವಶನ್ಸ್. ಕಹಂಕಾಗಳು ಅಂದ್ರೆ ಏನು ಅಂತ ಕೇಳಿದಾರೆ ನೋಡಿ. ಕಹಂಕಾಗಳು ಅಂದ್ರೆ ಸೂಫಿ ಸನ್ಯಾಸಿಗಳ ಗುಡಿಸಲುಗಳನ್ನ ಕಹಂಕಾಗಳು ಅಂತಾನು ಕೂಡ ಕರೀತಾ ಇದ್ರು. ಹಂಗಾಗಿ ಸ್ನೇಹಿತರೆ, ಇಲ್ಲಿವರೆಗೂ ವೆರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂತಹ ಈ ಒಂದು ರಜಪೂತರು ಮತ್ತೆ ಸೂಫಿಸಂ ಬಗ್ಗೆ ಕೇಳಿರ್ತಕ್ಕಂಥ ಪ್ರಶ್ನೆಗಳನ್ನ ನಿಮ್ಗೋಸ್ಕರ ಕೊಟ್ಟಿದ್ದೀನಿ. ದಯವಿಟ್ಟು ಇದನ್ನ ಎಂಟರ್ಟೈನ್ ಮಾಡ್ಬಿಡಿ. ಜೊತೆಗೆ ಮಾಡೋದ್ರ ಜೊತೆಗೇನು ಕೂಡ ಎಂಟರ್ಟೈನ್ ಮಾಡೋದ್ರ ಮೇಲೆ ನೀವು ಮಾಡ್ಬಿಟ್ಟು ಹಾಗೆ ಬಿಡಬೇಡಿ, ಬಟ್ ಇದರ ಲಿಂಕ್ ಅನ್ನ ಶೇರ್ ಮಾಡಿ, ಸ್ನೇಹಿತರಿಗೂ ಪರಿಚಯಿಸಿ. ಕಾಣ್ತಾರ QR code ನ ಸ್ಕ್ಯಾನ್ ಮಾಡಿದ್ರೆ ಇನ್ನೂ ಅತ್ಯುತ್ತಮವಾಗಿರ್ತಕ್ಕಂಥ ಟಾಪಿಕ್ಸ್ ಗಳನ್ನ ನಿಮ್ಗೋಸ್ಕರ ಕೊಡುವಂತ ಪ್ರಯತ್ನ ಮಾಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿಯವರೆಗೂ stay with us Ramesh. Thank you, bye.